ಧರ್ಮಸ್ಥಳ ಬುರುಡೆ ಪ್ರಕರಣ ವಾಪಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಸ್ ವಾಪಸ್ ಪಡೆಯುವವರ ಮೇಲೆ ತನಿಖೆ ಆಗಬೇಕು. ಯಾವ ಉದ್ದೇಶಕ್ಕಾಗಿ ಬುರುಡೆ ಕೇಸನ್ನು ಕೊಟ್ಟರು, ಯಾವ ಉದ್ದೇಶಕ್ಕಾಗಿ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಮೈಸೂರಿನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಉದ್ದೇಶ ಏನು, ಯಾರು ಫಂಡ್ ಮಾಡಿದ್ದಾರೆ, ಇದು ಗೊತ್ತಾಗಬೇಕು. ಇವೆಲ್ಲ ಸತ್ಯ ಸತ್ಯಗಳು ಹೊರಗೆ ಬರಬೇಕು. ಸುಮ್ಮನೆ ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಈ ರೀತಿ ಆರೋಪ ಮಾಡಿ ಸುಮ್ಮನೆ ಬಿಡೋದು ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ ಎನ್ನುವುದಾಗಿ ತನ್ವೀರ್ ಸೇಠ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಧರ್ಮಸ್ಥಳ ಬುರುಡೆ ಪ್ರಕರಣವನ್ನ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ, ಕೇಸ್ ಕೊಟ್ಟವರು ಯಾರು, ಈಗ ತೆಗೆದುಕೊಳ್ಳೋಕೆ ಕಾರಣ, ವಾಪಸ್ ತೆಗೆದುಕೊಳ್ಳೋ ಕಾರಣ ಏನು? ಮೈಸೂರಿನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತಹ ತನ್ವೀರ್ ಸೇಠ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಹೀಗಾಗಿ ಅವರ ಮೇಲೂ ಕೂಡ ತನಿಖೆ ಆಗಲಿ ಎನ್ನುವುದಾಗೂ ಕೂಡ ಅವರು ಹೇಳಿದ್ದಾರೆ.
ಕ್ಷೇತ್ರ ಅಲ್ಲಿಂದ ನಡೀತಿರುವಂತಹ ಅನೇಕ ಜನಪರವಾದಂತಹ ಕಾರ್ಯಕ್ರಮಗಳು, ಅದರ ಮೇಲೆ ಬಂದಂತಹ ಆಪಾದನೆಗಳು, ಸ್ವತಃ ನ್ಯಾಯಾಲಯದ ಮುಂದೆ ತಪ್ಪೊಪ್ಪಿಗೆಯನ್ನು ನೀಡಿದಂತಹ ಕಾರಣದಿಂದ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ಎಸ್ ಐ ಟಿ ತನಿಖೆ ಆದೇಶ ಮಾಡಿದ ಮೇಲೆ ಧರ್ಮಸ್ಥಳದ ನಮ್ಮ ಕ್ಷೇತ್ರ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಇದನ್ನು ಸ್ವಾಗತ ಮಾಡಿದ್ರು, ಪ್ರತಿಪಕ್ಷದವರು ಸ್ವಾಗತ ಮಾಡಿದ್ರು. ಯಾವಾಗ ಇದು ತನ್ನ ಮಿತಿಯನ್ನು ಮೀರಿ ಹೋಗುವಂತಹ ಕೆಲಸ ಆಯಿತು, ಆ ಸಂದರ್ಭದಲ್ಲಿ ಏನಾದರೂ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅನ್ನೋ ಪ್ರಯತ್ನಗಳು ನಡೀತು. ನಾನಾ ರಾಜಕೀಯ ಪಕ್ಷ ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತಹ ಪ್ರಯತ್ನಗಳು ಇದರಲ್ಲಿ ಮಾಡಿದರು. ಆ ಮುಖಧಾರಿ ವ್ಯಕ್ತಿ ಅವನ ಹಿನ್ನೆಲೆ ಮತ್ತು ಅದನ್ನು ತನಿಖೆ ಮಾಡುವಂಥದ್ದಕ್ಕೆ ಚುರುಕು ಮಾಡಿದಂತಹ ಸಂದರ್ಭದಲ್ಲಿ ಇವತ್ತು ಯಾರು ಏನು ಒಂದು ದೂರನ್ನು ಕೊಟ್ಟಿದ್ರೋ ಆ ದೂರನ್ನು ಹಿಂಪಡೆಯುವಂಥದ್ದಕ್ಕೆ ನ್ಯಾಯಾಲಯದ ಮೊರೆ ಹೋಗಿರುವಂಥದ್ದು, ನ್ಯಾಯಾಲಯ ಮುಂದುವರೆದ ತನಿಖೆ ಮಾಡುವಂಥದ್ದಕ್ಕೆ ತಡೆಯಾಜ್ಞೆ ಕೊಟ್ಟಿರುವಂಥದ್ದು.